channapatna ದ ಎಂ.ಜಿ ರಸ್ತೆ ಹಾಗೂ ಪೋಸ್ಟ್ ಆಫೀಸ್ ರಸ್ತೆಯಲ್ಲಿ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅಡ್ಡಿಯಾಗಿದ್ದ ಅಂಗಡಿಗಳನ್ನು ನಗರಸಭೆ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿ ತೆರವುಗೊಳಿಸಿದರು.
ಏನು ಇವ್ರು ಅವರ ಕೇಳಿ, ಕಾಫಿ ಟೀ ನಾನು ಕುಡಿತೀನೇ ಕುಡಿದ್ರು ಕೇಳಿ.
ಪೌರಾಯುಕ್ತ ಮಹೇಂದ್ರ ರವರು ಮಾತನಾಡಿ, ರಸ್ತೆಯಲ್ಲಿ ವಾಹನಗಳು ಸಂಚಾರ ಮಾಡಬೇಕು, ಫುಟ್ಪಾತ್ ಮೇಲೆ ಸಾರ್ವಜನಿಕರು ತಿರುಗಾಡುವಂತಾಗಬೇಕು. ಆದರೆ ಅಡ್ಡಾದಿಡ್ಡಿ ತಳ್ಳುಗಾಡಿ ಅಂಗಡಿಗಳನ್ನು ಇಟ್ಟಿರುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಬೀದಿ ಬದಿಯ ವ್ಯಾಪಾರಿಗಳು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ವ್ಯಾಪಾರ ನಡೆಸಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅಲ್ಲಿಯೇ ಅಂಗಡಿ ಹಾಕಿದ್ದ ವ್ಯಕ್ತಿಯೊಬ್ಬರು ಮಾತನಾಡಿ, ನಗರಸಭೆ ಆಯುಕ್ತರಿಗೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಹಾಕುವ ಕೆಲಸ ಮಾಡಬಾರದು, ಎಲ್ಲರಿಗೂ ಒಂದೇ ರೀತಿಯ ನಿಯಮವಿರಬೇಕು ಎಂದರು. ಕಾರ್ಯಾಚರಣೆಯಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿ ಖಾನ್ ಹಾಗೂ ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು.
ಇಲ್ಲಿಗೆ ಇರೋದು ಸರ್, 100 ಅಡಿ ಅಷ್ಟೇ.
ಏನ್ ಟಾರ್ಗೆಟು?
ಟಾರ್ಗೆಟ್ ಏನಿಲ್ಲ, ನಮ್ಮನ್ನೇ ಹಿಂದಕ್ಕೆ ಹೋಗಿ ಹೋಗಿ ಅಂತ ಹೆಂಗೆ ಹೇಳಿ ಸರ್?
ಇಲ್ಲಿ ಇಲ್ಲಿ ನೋಡಿ, ಜಾಗ ಇರುತ್ತೋ ಇಲ್ಲಿ ಯಾವತ್ತು ಹೇಳ್ತೀನಿ ಕೇಳಿ.
ಹೌದು ಸರ್, ಹೇಳಿ ಹೇಳಿ ಸರ್, ಹೇಳಿ ಸರ್.
ಈಗ 10 HP ನೀರ್ ಬರುತ್ತವಕ್ಕೆ 10 HP ಬಿಡ್ಬೇಕು, 7 HP ನೀರ್ ಬರುತ್ತೆ 7 ಬಿಡ್ಬೇಕು. ಅಲ್ಲಿ 10 ಬಿಟ್ಟಿದೆ, ಇಲ್ಲೂ 10 ಬಿಡು ಅಂತಂದ್ರೆ ಅದು ಏನಿಲ್ಲ.
ಯಾರು ಕೇಳಲ್ಲ ಸರ್, ನಾವು ಆ ಥರ ಏನು ಕೇಳ್ತಾ ಇಲ್ಲ.
ಏನ್ ಗೊತ್ತಾ, ಒಂದೇ ನನ್ನದು ಒಂದೇ ಒಂದು ಹೇಳ್ಬಿಡ್ತೀನಿ ಕೇಳಿ.
ಜನಕ್ಕೆ ನಾನು ಪ್ರಾಬ್ಲಮ್ ಹುಡುಗಿ ಮಾಡ್ತಾರೆ ಸರ್.
ಈಗ ವ್ಯಾಪಾರ ಮಾಡ್ತಾವ್ರೆ, ಜನಗಳು ಓಡಾಡ್ತಾವ್ರೆ, ಆ ಉದ್ದೇಶದಿಂದ ಇರೋದ್ರಲ್ಲಿ ಇಬ್ರಿಗೂ ಅನುಕೂಲ ಆಗ್ಬೇಕು.
ಹೌದು ಸರ್, ಹೌದು ಸರ್, ನಾವು ಅದಕ್ಕೆ ಬಿಟ್ಟಿದ್ದು
ಒಂದೇನು ಪಾದಚಾರಿಗಳಿಗೂ ಅನುಕೂಲ ಆಗ್ಬೇಕು.
ಓಡಾಡೋರ್ಗೂ ಆಗ್ಬೇಕು. ಹೌದು ಸರ್,
ಈಗ ಏಕಾಏಕಿ ಅವ್ರನ್ನ ತೆಗೆದ್ರೆ ಜೀವನಕ್ಕೆ ನಿರ್ಗತಿಕರಾದ್ರು ಅನ್ನೋ ಆರೋಪ ಬರುತ್ತೆ, ಆಯ್ತಲ್ವಾ?
ಹೌದು ಸರ್. ಇಲ್ಲಿಂದ ಇಲ್ಲಿಗೆ ಆಗೋದು ಬರೀ 100 ಮೀಟ್ರ್ ಇದೆ ಸರ್, ಬರೀ 100 ಮೀಟ್ರ್ ಇರೋದು ಇಲ್ಲಿ.
ಈಗ
ಅದಕ್ಕೇನೆ ಸ್ವಲ್ಪ ಇನ್ನೂ ಹೋಗಿ ಹೋಗಿ ನಾವು ಹೋಗಿದ್ವಿ ಸರ್, ಹಿಂದ್ಗಡೆನೆ ಹೋಗಿದ್ವಿ. ಹೆಂಗಿತ್ತು ನೋಡಿ ಮುಂಚೆ, ಹೆಂಗಿತ್ತು ಇವಾಗ ಹೆಂಗಿದೆ?
ಈಗ ಏನಾಗೋಯ್ತು?
ಏನು ಆಗಿಲ್ಲ, ಏನು ಆಗಿಲ್ಲ ಸರ್.
ಈಗ ತಪ್ಪಾಗಿರೋದೇನು
ಅದಕ್ಕೆ ನೀವು ಹೇಳ್ತಾ ಇದ್ದೀರಾ ಅಂತ ತಗೋತಾರ ಸರ್.
ನೋಡಿ.
ಇಲ್ಲಿ ಬಂದವ್ನ ಅಲ್ಲಿ ತಗೊಳಲ್ವ
ಹಾ
ರೋಡ್ ಕ್ಲಿಯರ್ ಆಯ್ತದೆ ಬಿಡಪ್ಪ.
ನೀವು?
ತಗೊಳ್ತಾರೆ, ಇಲ್ಲ ಅಂತಲ್ಲ.
ಇಲ್ಲಿ ಮುಂದೆ ಇಲ್ಲ
ಈಗ
ಹೌದಾ
ಹಾಕೊಳ್ಳೋದ್ರಿಂದ ಜನ ಅಲ್ಲಿ ಓಡಾಡ್ತಾರಲ್ಲ, ಆಕ್ಸಿಡೆಂಟ್ ಪಾಕ್ಸಿಡೆಂಟ್ ಆಯ್ತವೆ. ಇಲ್ಲಿ ಅಂಗಡಿ ಇದ್ರೆ ಇಲ್ಲಿ ಜನ ಓಡಾಡ್ಕೊಂಡು ಆರಾಮಾಗಿ ಏನ್ ಬೇಕೋ ಅರ್ಧ ಗಂಟೆ ನಿಂತ್ಕೊಂಡ್ ತಕತಾರಲ್ವಾ.
ಸರ್, ನಾನು ಅದೇ ಹೇಳ್ತಾ ಇರೋದು ಸರ್.
ಎಲ್ಲ ಹಿಂದಕ್ಕೆ ಇರ್ತಾರೆ, ಬರ್ತಾ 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 ಮುಂದಕ್ಕೆ ಬಂದ್ಬಿಡ್ತಾರೆ.
ನಾವು ಇಲ್ಲಿ ಹಿಂದಕ್ಕೆ
ಈಗ ಅವರೊಬ್ರು ಬಿಡ್ತಾರೆ, ನಾವು ಬರ್ಬೇಕಾಗ್ತದೆ.
ಯಜಮಾನ್ರೆ ನೋಡಿ, ನೀವ್ ಇಟ್ಕೊಳ್ಳಿ,
ಇವಾಗ ಅವರು ನೋಡಿ ಒಬ್ಬ
ಈಗ ಹಿಂದಕ್ಕೆ ಆಗ್ತಾರೆ, ನಾನೊಬ್ಬ ಮುಂದಕ್ಕೆ ಕೂತ್ಕೊಂಡ್ರೆ ಮುಂದಕ್ಕೆ ಆಗ್ತಾರೆ.
ಹಂಗೇನ ಹೇಳ್ರಪ್ಪ,
ಏನ್ ಮಾಡ್ತೀವಿ ಹೇಳಿ?
ಹಂಗೇನಾರ ಇದ್ದಾಗ ನಮ್ಗೆ ಹೇಳಿ, ನಾವು ಬರ್ತಾ ಇರ್ತೀವಿ.
ಎಷ್ಟಾಗ್ತದೆ ಆಗೋಗ್ಬಿಡುತ್ತೆ ಇಲ್ಲಿ.
ನನ್ಗೆ ಇದು ಒಂದೇ ಕೆಲಸ ಎಲ್ಲ ಬಂದಿರ್ ನಿಂತ್ಕೋತೆ, ಅರ್ಥ ಮಾಡ್ಕೊಳ್ಳಿ.
ಸರ್, ನಿಮ್ ವಿಷಯ ನಾವು ಮಾತಾಡ್ತೀವಿ, ಜನಗಳ ವಿಷಯ.
ನಾವು ಇಷ್ಟೆಲ್ಲ ಕ್ಲೀನ್ ಮಾಡಿ ನಿಮಗ್ ಜಾಗ ಕೊಡ್ತಾ ಇಲ್ವಾ?
ಜಾಗ ಕೊಡಿ, ಸಂತೋಷ ಆಗುತ್ತೆ ಸರ್ ನಮ್ಗೆ.
ಆಯ್ತು ಮಾಡಿ, ನೀಟಾಗಿ ವ್ಯಾಪಾರ ಮಾಡಿ.
ಸ್ವಲ್ಪ ಒಂದ್ಸಲ ತೊಂದರೆ ಆಗುತ್ತೆ ಸರ್.
ನಮ್ಮವರು ನೀವು ನಿಮ್ಮ ಅದ ತೀರ್ಸ್ಕೆ ಹೋಯ್ತಿದ್ದೀರಿ, ಏನಿಲ್ಲಪ್ಪ, ನಾವು ಕ್ಲೀನ್ ಮಾಡ್ತಿದೀವಿ, ಕ್ಲೀನಿಂಗ್ ಚಾರ್ಜ್ ಕಟ್ಟಿ ಗಾಡಿ ತಗೊಂಡು.
ಏನ್ ರಿಸರ್ವ್ ಮಾಡ್ಕೊಂಡು ನೀವು ಆಮೇಲೆ ಒಳಬಾಡ್ಗೆ ಕೊಡ್ತಾರೆ ಸಾಹೇಬ್ರು.
ಏನಿಲ್ಲ ಸರ್, ಅದೇ ಜೀವನ.
ಒಳಬಾಡ್ಗೆ ಕೊಟ್ಟವ್ರೆ, ಜಾಗ ಇವ್ರ ಹೆಸರಲ್ಲಿಲ್ಲ. ಇದು ನಾನು ಹಿಡ್ದಿದ್ದೀನಿ, ಇಷ್ಟಾಗ್ಲ ನಂದು, ನೀನ್ ಮಾರ್ಕೋ ಇಲ್ಲಿ ಅಂತ.
ಅದು ಬೇರೆ ಮಾಡ್ತಾರೆ ಇವರು.
ಕಂಪ್ಲೇಂಟ್ ಅದೇ ಕಂಪ್ಲೇಂಟ್ ಸಂಘ ಮಾಡ್ಕೊಂಡಿರೋದು ನೀವು, ಇಲ್ಲೊಂದು ಸಂಘ ಮಾಡ್ಕೊಂಡಿರೋದು.
ಇಲ್ಲ ಇಲ್ಲ, ಅವರು
ಏ ಆತ್ಮ ಪೂರ್ತಿಯಾಗಿ ಹೇಳಪ್ಪ ನೀನ್ ವ್ಯಾಪಾರದ.
ಮುನ್ಸಿಪಾಲ್ ಜಾಗ ಕೊಡೋಲ್ಲ ಅವನಂತ ಸರ್ ಹೇಳಿ ಲೆಕ್ಕ ಹಾಕಿ. ಮುನ್ಸಿಪಾಲ್ ಜಾಗ ಕೊಡೋಲ್ಲ ಅವನಂತವನು, ಇವ್ ತಗೊಳ್ಳೋ ಇವ್ರು ಅಂತವನು.
ನೋಡಿ
ಈಗ 50,000 ಕೊಟ್ಟು ತಗೊಂಬೇಕಾದ್ರೆ ಈಗ ಕಳ್ಕೊಟ್ಟಿರ್ಬೇಕಷ್ಟೇ.
ಏನು ಮಾಡು ಹೇಳಿ ಹೇಳಿ.
ಹಾಂ, 50,000 30.
ಓ, ಈಗ ಅದೆಲ್ಲ ಡೀಟೇಲ್ಸ್ ತಗೊಳ್ಳಿ ಸರ್, ಎಲ್ಲ
ಎರಡು ಗಾಡಿ ಬಿಡಿ, ಮೂರು ಗಾಡಿ ಜಾಗ ಬಿಡಿ ಅಂತ.
ಅದೇ ಉದ್ದೇಶದಿಂದ ಸರ್ ನಾನು ಆಕ್ಷನ್ ಸ್ಟಾರ್ಟ್ ಮಾಡೋದು.
ಸರ್, ಈಗ ಒಂದ್ ಕಡೆಯಿಂದ ಅಂಗಡಿಗಳೆಲ್ಲ ನಂಬರ್ ತಗೊಳ್ಳಿ,
ಏ ಹಿಂಗಿಂಗ್ ಹಾಕ್ರಪ್ಪ, ಜಾಗ ಸಾಕಾಗಲ್ಲ ನೀವು ಹಿಂಗಿಂಗ್ ಹಾಕಿದ್ರೆ.
ಫೋಟೋ ಆಧಾರ್ ಕಾರ್ಡ್ ಎಲ್ಲ ತಗೊಂಡು ಡೀಟೇಲ್ಸ್ ತಗೊಂಬಿಡಿ. ನಾವು ಯಾರು
GPS photo ತೆಗಿತೀನಿ, ಫೋಟೋ ತೆಗೆದು ಅದು ಮಾರ್ಕ್ ಮಾಡ್ತೀನಿ ಜಾಗ.
ಅಂಗಡಿ ಯಾರು ಮಾಡ್ತಾರೆ ಅವರು ಫೋಟೋ ತೆಗಿತಾರೆ. ನಾವೇನಿಲ್ಲ, ಬರೀ 100 ಇದೊಂದು ಅಲ್ಲಿಂದ ಇಲ್ಲಿ ಗಂಟ 100 ಮೀಟರ್ ಐತೆ. ಇದು ಮಾತ್ರ ಇದು ಮಾಡಿದ್ರೆ ಹೆಂಗೆ ಅಂತ ನಾವು ಕೇಳೋದು ಅಷ್ಟೇ.
ಕಟ್ಕೊಳ್ಳೋದು
ಹಿಂದಕ್ಕೆ ಮುಂದೆ ಅಂತ.
ಆಯ್ತು, ಈ ಅಲ್ಲೇ 11B ಕೊಟ್ಟಿದ್ಮೇಲೆ ಏನು ಮಾಡು?
ಇದು ಕೇಳಬೇಕಂತ.